ಸಾರ್ವಜನಿಕರ ಬಳಕೆಗೆಂದು ಜನರ ಹಣವನ್ನೇ ಬಳಸಿ ನಿರ್ಮಾಣ ಮಾಡಲಾಗಿರುವ ಶೌಚಾಲಯವೊಂದು ಇದೀಗ ವೇಷ ಬದಲಿಸಿಕೊಂಡಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಲಿಯಾಗಿರುವ ಶೌಚಾಲಯ ಖಾಸಗಿ ಗೋದಾಮಾಗಿ ಬಳಕೆಯಾಗುತ್ತಿದೆ ಎಂದರೆ ನಂಬಲಾದೀತೆ? ಈ ದೃಶ್ಯವನ್ನೊಮ್ಮೆ ನೋಡಿ. ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ದ್ವಾರದ ಬಳಿ ಜನೌಷಧಿ ಕೇಂದ್ರದ ಹಿಂಭಾಗದಲ್ಲಿ ಸುಸಜ್ಜಿತ ಶೌಚಾಲಯವೊಂದನ್ನು ನಿರ್ಮಿಸಲಾಗಿದೆ. ಸಾರ್ವಜನಿಕರ ಬಳಕೆಗೆ ಸುಮಾರು 7 ವರ್ಷಗಳ ಹಿಂದೆ ನಿರ್ಮಾಣವಾಗಿರುವ ಪೇ ಅಂಡ್ ಯೂಸ್ ಮಾದರಿಯ ಈ ಸುಲಭ ಶೌಚಾಲಯದ ಟೆಂಡರ್ ಅನ್ನು ಇನ್ನೂ ಕರೆಯಲಾಗಿಲ್ಲ. ಬದಲಿಗೆ ಶೌಚಾಲಯ ಹೇಗಿತ್ತೋ ಹಾಗೆಯೇ ಮುಚ್ಚಲಾಗಿದೆ. ಮಹಿಳೆಯರ ಶೌಚಾಲಯವನ್ನು ಖಾಸಗಿ ವ್ಯಕ್ತಿಯೊಬ್ಬರಿಗೆ ಗೋದಾಮಾಗಿ ಬಾಡಿಗೆಗೆ ನೀಡಲಾಗಿದೆ. ಪುರುಷರ ಶೌಚಾಲಯವು ಆಸ್ಪತ್ರೆಯ ನಿರುಪಯುಕ್ತ ವಸ್ತುಗಳನ್ನು ಹಾಕುವ ಸ್ಟೋರ್ ರೂಮ್ ಆಗಿ ಬದಲಾಗಿದೆ.
ನಮಸ್ಕಾರ. ನಮ್ಮ ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 7 ವರ್ಷದ ಹಿಂದುಗಡೆ ಒಂದು ಸುಲಭ ಶೌಚಾಲಯ ಯೋಜನೆಯಡಿ ಒಂದು ಉತ್ತಮ ಶೌಚಾಲಯವನ್ನು ನಿರ್ಮಿಸಿರುತ್ತಾರೆ. ಅದು ಈಗ 7 ವರ್ಷದಿಂದ ಯಾವುದೇ ಸಾರ್ವಜನಿಕ ಉಪಯೋಗವಾಗ್ತಾ ಇಲ್ಲ. ಪಬ್ಲಿಕ್ ಸಾರ್ವಜನಿಕರ ಟ್ಯಾಕ್ಸ್ ದುಡ್ಡಿನಲ್ಲಿ ಕಟ್ಟಿದ ಶೌಚಾಲಯವನ್ನು ಸುಮ್ಮನೆ ಬೀಗ ಹಾಕಿಕೊಂಡು ಇಟ್ಟಿದ್ದಾರೆ. ಈಗ ಬೀಗನೂ ಇಲ್ಲ, ಅದು ಕೆಲವರಿಗೆ ಗೋಡೌನ್ ಆಗಿ ಕೆಲಸ ನಿರ್ವಹಿಸ್ತಾ ಇದೆ. ಅವರ ಸ್ಟಾಕ್ಗಳು, ಅವರಿಗೆ ಬೇಡವಾದ ವಸ್ತುಗಳನ್ನೆಲ್ಲ ಒಂದು ಉಗ್ರಾಣದ ರೀತಿಯಲ್ಲಿ ಆ ಶೌಚಾಲಯವನ್ನು ಉಪಯೋಗಿಸ್ತಾ ಇದ್ದಾರೆ. ಈ ಸಾರ್ವಜನಿಕ ಹಣವನ್ನು ಪೋಲು ಮಾಡಿಕೊಂಡು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡುತ್ತಿರುವ ಈ ಉದ್ದೇಶ ಏನು ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ ಎಲ್ಲರೂ. ಆಗ ಸರ್ಕಾರವು ಕೂಡಲೇ ಈ ಶೌಚಾಲಯವನ್ನು ಒಂದು ಸಾರ್ವಜನಿಕ ಉತ್ತಮ ಉಪಯೋಗಕ್ಕೆ ಬಿಟ್ಟುಕೊಡಬೇಕಾಗಿ, ಅದಕ್ಕೆ ಬೇಕಾದ ಕಾರ್ಯಗಳನ್ನು ನಡೆಸಿ ಸಾರ್ವಜನಿಕ ಉಪಯೋಗಕ್ಕೆ ಒದಗಿಸಿ ಕೊಡಬೇಕಾಗಿ ವಿನಂತಿಸುತ್ತೇನೆ. ಈ ರೀತಿ ಸಾರ್ವಜನಿಕ ಹಣವನ್ನು ಪೋಲು ಮಾಡುತ್ತಿರುವುದು ಕೆಲವು ಅಧಿಕಾರಿಗಳು ಕಂಡು ಕಾಣದೇ ಇರುವ ರೀತಿ.
ನಮಸ್ಕಾರ, ನಾನು ಸೋಮಾ ಲೋಕನಾಥ್ ಅಂತ ಅಡ್ವೊಕೇಟ್ ಮಾತಾಡ್ತಿರೋದು. ಈ ನಮ್ಮ ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ಆವರಣದೊಳಗೆ ಹೊಸದಾಗಿ 7 ವರ್ಷದ ಕೆಳಗಡೆ ಅಂಗಡಿಗಳು ಮತ್ತು ಶೌಚಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಅಂಗಡಿಗಳನ್ನು ಸಂಬಂಧಪಟ್ಟವರಿಗೆ ಕೊಡ್ತಾ ಹೋಗ್ತಾರೆ. ಆದರೆ ಸಾರ್ವಜನಿಕರಿಗಾಗಿ ನಿರ್ಮಿಸಿದಂಥ ಶೌಚಾಲಯವನ್ನು ಬೀಗ ಹಾಕ್ಕೊಂಡು ಅದು ಗೋದಾಮು ಮಾಡ್ಕೊಳ್ಳೋದು ಮತ್ತು ಖಾಸಗಿಯವ್ರಿಗೆ ಉಪಯೋಗಕ್ಕೆ ಅವರು ಬೀಗ ಹಾಕ್ಕೊಂಡು ಉಪಯೋಗಿಸೋ ಥರ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಟ್ಟಿದ್ದಾರೆ. ಅದು ಖಾಸಗಿಯವರು ಯಾರು ಅನ್ನೋದು ಗೊತ್ತಿಲ್ಲ, ಮತ್ತು ಅದು ಯಾಕೆ ಬೀಗ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಈ ಶೌಚಾಲಯದ ಅನುಕೂಲತೆ ಸಾರ್ವಜನಿಕರಿಗೆ ಮಾಡಿದ್ದೇ ಹೊರತು ಯಾರಿಗೋ ಖಾಸಗಿಯವ್ರಿಗಲ್ಲ. ಸಾರ್ವಜನಿಕರ ಹಣ ಸಾರ್ವಜನಿಕರ ಅನುಕೂಲಕ್ಕೆ ಉಪಯೋಗ ಆಗದೆ ಖಾಸಗಿಯವರ ಉಪಯೋಗಕ್ಕೆ ಮಾಡಿದಂಥ ರೀತಿಯಲ್ಲಿ ನೀವು ಅನುವು ಮಾಡಿಕೊಟ್ರೆ ಇದು ಯಾವ ನ್ಯಾಯ? ನಾನು ಈಗ ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಆ ಶೌಚಾಲಯವನ್ನು ಸಾರ್ವಜನಿಕರ ಅನುಕೂಲಕ್ಕೆ ತಕ್ಕಂತೆ ಉಪಯೋಗಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
ನ್ಯಾಯಾಲಯ ಸಮುಚ್ಚಯ, ತಾಲೂಕು ಕಚೇರಿ, ಕರ್ನಾಟಕ ಸಂಘ ಇತ್ಯಾದಿ ಕಟ್ಟಡಗಳು ಈ ವ್ಯಾಪ್ತಿಯಲ್ಲಿವೆ. ದಿನಂಪ್ರತಿ ಜನದಟ್ಟಣೆಯೇ ತುಂಬಿರುವ ಈ ಭಾಗದಲ್ಲಿ ದೇಹಬಾಧೆ ತೀರಿಸಿಕೊಳ್ಳಲು ಸಾರ್ವಜನಿಕರು ಪರದಾಡುವಂತಾಗಿದೆ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎಂಬಂತೆ ಲಕ್ಷಾಂತರ ವೆಚ್ಚದಲ್ಲಿ ಅಗತ್ಯ ಮೂಲಭೂತ ಸೌಲಭ್ಯವೊಂದನ್ನು ಒದಗಿಸಿ ಅದನ್ನು ಮೂಲೆಗುಂಪು ಮಾಡಿರುವ ವ್ಯವಸ್ಥೆಗೆ ಏನೆನ್ನಬೇಕು ಎಂಬುದೇ ಉತ್ತರಿಸಲಾಗದ ಪ್ರಶ್ನೆ.